BSNL tower ಉದ್ಘಾಟನೆಯಲ್ಲಿ ಗಲಾಟೆ ಪ್ರಕರಣ ಸ್ಪಷ್ಟನೆ ನೀಡಿದ ಬಿಎಸ್ಎನ್ಎಲ್ ಸಲಹಾ ಸಮಿತಿ ಸದಸ್ಯ ವಿನೋದ್. ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಆಹ್ವಾನ ಮಾಡಿದ್ದೇವೆ. ಶಾಸಕ ರಾಜೇಗೌಡರನ್ನ ಕೂಡ ಅಧಿಕಾರಿಗಳು ಕರೆದಿದ್ದಾರೆ. ಆದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಸಕರು ಸುಳ್ಳು ಹೇಳ್ತಿದ್ದಾರೆ. ಗ್ರಾಮಕ್ಕೆ ಟವರ್ ಬಂದಿರೋದು ಇಡೀ ರಾಜ್ಯವೇ ಹೆಮ್ಮೆ ಪಡೋ ವಿಚಾರ. karnataka ದಕ್ಷಿಣ ಭಾರತದಲ್ಲೇ ಒಂದೇ ಒಂದು ಟವರ್ ಉದ್ಘಾಟನೆ ಆಗಿದ್ದು, ದೇಶದ ಪ್ರಧಾನಿಯವರೇ ಉದ್ಘಾಟನೆ ಮಾಡಿದ್ದು ನಮ್ಮ ಊರಿಗೆ ಹೆಮ್ಮೆಯ ವಿಚಾರ. ಇದನ್ನ ಸಹಿಸದೆ ರಾಜಕೀಯ ಪಿತೂರಿಗಾಗಿ ಕೆಲವರು ಗಲಾಟೆ ಮಾಡಿದ್ರು. ಪಬ್ಲಿಕ್ ಇಂಪ್ಯಾಕ್ಟ್ಗೆ ವಿನೋದ್ ಬೊಗಸೆ ಪ್ರತಿಕ್ರಿಯೆ. ಗ್ರಾಮ ಪಂಚಾಯಿತಿ ಸದಸ್ಯ, ಬಿಎಸ್ಎನ್ಎಲ್ ಸಲಹಾ ಸಮಿತಿ ಸದಸ್ಯ ವಿನೋದ್ ಹೇಳಿಕೆ. ಬಿಎಸ್ಎನ್ಎಲ್ ಟವರ್ ಉದ್ಘಾಟನೆಯಲ್ಲಿ ಹೈಡ್ರಾಮಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಎಸ್ಎನ್ಎಲ್ ಸಲಹಾ ಸಮಿತಿ ಸದಸ್ಯರು ಹಾಗೇನೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವಂತಹ ವಿನೋದ್ ಬೊಗಸೆ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಅವರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ ಅಂತ ಅವರು ಆರೋಪವನ್ನ ಮಾಡಿದ್ರು. ಹಾಗೇನೆ ಶಾಸಕ ರಾಜೇಗೌಡ ಅವರು ಕೂಡ ಅಸಮಾಧಾನವನ್ನ ಹೊರಹಾಕಿದ್ರು. ಈ ಬಗ್ಗೆ ಇದೀಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ವಿನೋದ್ ಬೊಗಸೆ. ಅಧ್ಯಕ್ಷೆ ಗೀತಾ ಅವರಿಗೆ ನಾವು ಆಹ್ವಾನವನ್ನ ಕೊಟ್ಟಿದ್ದೇವೆ. ಶಾಸಕ ರಾಜೇಗೌಡರನ್ನ ಕೂಡ ಅಧಿಕಾರಿಗಳು ಕರೆದಿದ್ದಾರೆ. ಆದ್ರೆ ಈಗ ಶಾಸಕರು ಹಾಗೇನೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಸುಳ್ಳು ಹೇಳ್ತಾ ಇದ್ದಾರೆ. ರಾಜಕೀಯ ಉದ್ದೇಶದಿಂದ ಈ ರೀತಿ ಸುಳ್ಳು ಹೇಳ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಗ್ರಾಮಕ್ಕೆ ಟವರ್ ಬಂದಿರೋದು ಇಡೀ ರಾಜ್ಯವೇ ಹೆಮ್ಮೆ ಪಡಬೇಕಾದಂತಹ ವಿಚಾರ. karnataka ದಕ್ಷಿಣ ಭಾರತದಲ್ಲೇ ಒಂದೇ ಒಂದು ಟವರ್ ಉದ್ಘಾಟನೆಯಾಗಿತ್ತು. ನಿಜಕ್ಕೂ ಇದು Chikkamagaluru ಹೆಮ್ಮೆ ಪಡುವಂತಹ ವಿಚಾರ. ದೇಶದ ಪ್ರಧಾನಿಯವರೇ ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಇದೆಲ್ಲವೂ ಕೂಡ ನಮ್ಮ ಊರಿಗೆ ಒಂಥರ ಗರಿಮೆ. ಹೀಗಿದ್ರೂ ಕೂಡ ಇದನ್ನ ಯಾವುದನ್ನು ಕೂಡ ಸಹಿಸೋದಕ್ಕೆ ಸಾಧ್ಯ ಆಗದೆ ಒಂದಷ್ಟು ಮಂದಿ ರಾಜಕೀಯ ಪಿತೂರಿಗಾಗಿ ಈ ರೀತಿ ಗಲಾಟೆ ಮಾಡಿದ್ರು ಅಂತ ಪಬ್ಲಿಕ್ ಇಂಪ್ಯಾಕ್ಟ್ಗೆ ವಿನೋದ್ ಬೊಗಸೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೆ ಬಿಎಸ್ಎನ್ಎಲ್ ಸಲಹಾ ಸಮಿತಿಯ ಸದಸ್ಯರಾಗಿರುವಂತಹ ವಿನೋದ್ ಅವರು ಈ ರೀತಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಈಗ BSNL ಸಲಹಾ ಸಮಿತಿ ಸದಸ್ಯನಾಗಿ ಆ BSNL tower ಏನಿದೆ ಇಡೀ ದೇಶದಲ್ಲಿ ಪ್ರಧಾನಮಂತ್ರಿಯವರು ಸೆಲೆಕ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದರಲ್ಲಿ 7ರಲ್ಲಿ ನಮ್ಮದೊಂದು ಬೊಕ್ಸೆ ಒಂದು ಸೆಲೆಕ್ಟ್ ಆಗಿದೆ.
ಅಂದರೆ ದೇಶದಲ್ಲ,
ದೇಶದಲ್ಲಿ 7 ನೆಟ್ವರ್ಕು ಸೆಲೆಕ್ಟ್ ಆಗಿದೆ,
karnataka ದಲ್ಲಿ ಯಾವ ಜಿಲ್ಲೆಯಲ್ಲೂ ಮತ್ತೆ ಓಪನ್ ಮಾಡಲಿಲ್ಲ.
ಯಾವುದು ಇಲ್ಲ. ಅದನ್ನು ನಾವು ಸೌತ್ ಇಂಡಿಯಾಕ್ಕೆ ಒಂದು ತಗೊಂಡು ಅದನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಸೌತ್ ಇಂಡಿಯಾದಲ್ಲಿ ಒಂದು.
ಅಂದರೆ karnataka ಕ್ಕೂ ಅಲ್ಲ, ಸೌತ್ ಇಂಡಿಯಾದಲ್ಲೇ ಒಂದು ಸೆಂಟ್ರು, ಅದು ನಿಮ್ಮ ಬೊಗಸೆ. ಹಾಂ ಹಾಂ
ಹೌದು ಹೌದು ಹೌದು. ಆದರೆ ಅದನ್ನು ಒಡಿಶಾದ ಬೆಹರಾಂಪುರದಲ್ಲಿ ಉದ್ಘಾಟನೆ ಮಾಡಿದ್ರು, ಮೂರ್ಛೆ ಮಾಡಿದರು.
ವರ್ಚುವಲ್ ಮೂಲಕ ಉದ್ಘಾಟನೆ ಆಯಿತು.
ಅದನ್ನು ನೋಡಬೇಕು ಅಂತ ಹೇಳಿಬಿಟ್ಟು ನಾವು ಊರಿನ ಜನತೆಗೆಲ್ಲನೂ ಆಹ್ವಾನ ಮಾಡಿದ್ದು. ಮತ್ತು ಪ್ರತಿಯೊಬ್ಬ BSNL ಅಧಿಕಾರಿಗಳು ಎಲ್ಲ ಅಧಿಕಾರಿಗಳನ್ನು ಕರೆದಿದ್ದರು. ಈ ನಾನು BSNL ಸಲಹಾ ಸಮಿತಿ ಸದಸ್ಯನಾಗಿ ಮತ್ತು ನಾನು ಗ್ರಾಮ ಪಂಚಾಯತಿಯ ಸದಸ್ಯನಾಗಿ ನಾನು ಆ ಗೀತಾ ಅಂತ ಅಧ್ಯಕ್ಷರು ಏನಿದ್ದಾರೆ ಅವರನ್ನು ನಾನೇ ಸ್ವತಃ ಕರೆದು ಬಿಟ್ಟು ಈಗ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿದ್ದೆ. ಅವರು ಬರ್ತೀನಿ ಅಂತ ಕೂಡ ಹೇಳಿದರು. ಮತ್ತು ಅಲ್ಲಿರುವಂಥ PDOಗೂ ಕರೆದು ಇರುವಂಥ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರನ್ನು ನಾನೇ ಸ್ವತಃ ಅವರ ಹತ್ತಿರ ಹೋಗಿ ಕೈ ಕೊಟ್ಟು ಕುಲುಕಿ ಕರೆದು ಬಂದಿದ್ದೆ. ಬರ್ತೀವಿ ಅಂತ ಹೇಳಿದರು. ಈ ಆರೋಪ ನಂತ ಸುಳ್ಳು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಇದೊಂದು ರಾಜಕೀಯವಾಗಿ ಷಡ್ಯಂತ್ರ ಮಾಡ್ತಾಯಿದ್ದಾರೆ. ನಂತರದಲ್ಲಿ
ಮತ್ತು ಯಾಕೆ ಸರ್ ಸ್ವತಃ ಒಂದು ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಏನಿದ್ರು ಅವರು ಹೇಳಿದರು ನಾನು ಕರೆದಿಲ್ಲ, ವೇದಿಕೆ ಕರೆದಿಲ್ಲ ಅನ್ನುವಂಥದ್ದು ಗ್ರಾಮಸ್ಥರು ಆರೋಪಿಸಿದರು. ಅಲ್ಲಿಗೆ MLA ಅವರು ಬಂದರು, MLA ಅವರು ಕೂಡ ಹೇಳಿದರು ಪ್ರೋಟೋಕಾಲ್ ಪ್ರಕಾರ ಕರಿಬೇಕಾಗಿತ್ತು, ಕರೆದಿಲ್ಲ ಅನ್ನುವಂಥದ್ದು. ಅಂದರೆ ನಿಮಗೆ ಬೇಕಾದಂಥ ಕಾರ್ಯಕ್ರಮ ನೀವು ಮಾಡ್ಕೊಂಡ್ರೆ ಏನು ಅನ್ನುವಂಥದ್ದು.
ಇದಕ್ಕೆ ಯಾವುದೇ ಪ್ರೋಟೋಕಾಲ್ ಇಲ್ಲ. ಇದು ಪ್ರಧಾನಮಂತ್ರಿಯವರಿಂದ ಒಂದು ಆಹ್ವಾನ ಬಂದಿತ್ತು. ಇದು ಏನಪ್ಪ ಅಂದರೆ ಅಲ್ಲಿರುವಂಥ ಗ್ರಾಮದಲ್ಲಿರುವಂಥ ಗ್ರಾಹಕರನ್ನು ಕರೆದುಬಿಟ್ಟು ಪ್ರಧಾನಿ ನರೇಂದ್ರ ಮೋದಿಜಿಯವರ ಉದ್ಘಾಟನೆ ಸಮಾರಂಭವನ್ನು ನೋಡಬೇಕು ಮತ್ತು ಪ್ರಧಾನಮಂತ್ರಿಯವರು ನೇರವಾಗಿ ಒಬ್ಬ ಗ್ರಾಹಕರ ಜೊತೆ ಮಾತಾಡುವಂಥ ಅವಕಾಶ ಇತ್ತು. ಆ ಕಾರ್ಯಕ್ರಮದಲ್ಲಿ MP ಅವರು ಹಾಜರಿರಬೇಕಿತ್ತು. ಈ ವಿಚಾರವಾಗಿ ನಾವು BSNL ಸಲಹಾ ಸಮಿತಿ ಸದಸ್ಯನಾಗಿ ಇಡೀ BSNL ಅಧಿಕಾರಿಗಳ ಮುಖಾಂತರ ಎಲ್ಲರನ್ನೂ ಕರೆಯೋಣ, ಇದಕ್ಕೆ ಯಾವುದೇ ಪಾಂಪ್ಲೆಟ್ಸ್ ಇರಲಿಲ್ಲ, ಎಲ್ಲರನ್ನೂ ಕರೆಯೋಣ ಅಂದಾಗ ಪ್ರತಿಯೊಬ್ಬರು BSNL ಅಧಿಕಾರಿಗಳು ಅಲ್ಲಿರುವಂಥ MLAಗಳನ್ನು ಕರೆದಿದ್ದರು. ಈಗ Chikkamagaluru MLA ಇವ್ರನ್ನ ತಮ್ಮಯ್ಯವ್ರನ್ನೂ ಕರೆದಿದ್ರು, ನಾವು CT ರವಿನೂ ಕರೆದಿದ್ರು, ಪ್ರತಿಯೊಬ್ಬರನ್ನೂ ಕರೆದಿದ್ರು, ಎಲ್ಲರೂ ಬರ್ತೀನಿ ಅಂತಲೂ ಹೇಳಿದರು. ಆದರೆ ಕರೆದಿಲ್ಲ ಅಂತ ಹೇಳ್ತಾ ಇರೋದು ಇದು ಸುಳ್ಳು,
TD ರಾಜೇಗೌಡರು ಸುಳ್ಳು ಹೇಳಿದ್ರು ಹಾಗಾದರೆ?
100% ಸುಳ್ಳು ಹೇಳಿದ್ದಾರೆ. ಯಾಕೆ ಅಂದರೆ ಅವ್ರ ಮನೆಗೆ ನಾನು ಅಧಿಕಾರಿಗಳು ನಮ್ಮ Bogase ಗ್ರಾಮದಿಂದ 6 ಕಿಲೋಮೀಟರ್ ದೂರದಲ್ಲಿರೋದು. ಅವತ್ತು BSNL ಅಧಿಕಾರಿಗಳು ಅಲ್ಲಿಗೆ ಹೋಗಿ ಕರಿತೀನಿ ಅಂತ ಹೋದಾಗ ಅಲ್ಲಿ ಅವರು ಅವತ್ತು ಡೆಲ್ಲಿಲಿದ್ದರು. ಆನಂತರ ಅವರು ಫೋನ್ ಮಾಡಿ ಕರೆದಿದ್ದರು. ಆಯಿತು ನಾನು ಬರ್ತೀನಿ ಅಂತ ಸ್ವತಃ ಅವರೇ ಒಪ್ಕೊಂಡಿದ್ದಾರೆ.
ಅಂದರೆ BSNL ಅಧಿಕಾರಿಗಳು ಅವ್ರ ಮನೆಗೆ ಹೋಗಿದ್ರಾ?
ಹೋಗಕ್ಕಂತ ಹೋದರು. ಅಲ್ಲಿ ಹೋದಾಗ ಅವ್ರು ಇಲ್ಲ ಅಂತ ಗೊತ್ತಾಯಿತು, ಡೆಲ್ಲಿಲಿದ್ದಾರೆ ಅಂತ. ನಂತರ ಅಲ್ಲೇ ನಿಂತ್ಕೊಂಡು ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನಾನು ಡೆಲ್ಲಿಂದ ಬರ್ತೀನಿ, ಬಂದ ನಂತರ ನಾನು ಆ ಕಾರ್ಯಕ್ರಮ ಬರ್ತೀನಿ, ಎಷ್ಟೊತ್ತಿಗೆ ಅಂತ ಹೇಳಿದರು. ನಂತರದಲ್ಲಿ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಅನಾವರಣ ಅಂತ ಸಂದರ್ಭದಲ್ಲಿ ಅವಾಗ ಅವರನ್ನು ಮೀಟ್ ಮಾಡಿ BL Shankar ಅವರ ಮನೆಯಲ್ಲಿ ಮೀಟ್ ಮಾಡಿ ಸ್ವತಃ ಕರೆದಾರೆ.
ಮತ್ತು ಅವರು ಹೇಳ್ತಾರೆ ನನಗೂ ಕೂಡ ಕಡೇ ಗಳಿಗೆಯಲ್ಲಿ ಹೇಳಿದರು ಅನ್ನುವಂಥ ವಿಚಾರವನ್ನು ಸ್ವತಃ TD ರಾಜೇಗೌಡರು ಹೇಳ್ತಾರೆ.
ಯಾವುದೇ ಕಾರಣಕ್ಕಿಲ್ಲ. ಈ ಕಾರ್ಯಕ್ರಮ ಗೊತ್ತಾಗಿದ್ದು ನಮಗೆ ಒಂದು ವಾರದ ಮುಂಚೆ. ಅಂದರೆ ಅದು ಕರೆಕ್ಟಾಗಿ ಮೋದಿಜಿಯವರು ಇದನ್ನು Bogase ಗ್ರಾಮನ ಸೆಲೆಕ್ಟ್ ಮಾಡ್ತಾರೆ ಮತ್ತು ಮಾಡಲ್ಲ ಎಂಬುದು ಗೊತ್ತಿರಲಿಲ್ಲ. ಮಾಡಿದ ತಕ್ಷಣ ಪ್ರತಿಯೊಬ್ಬರಿಗೂ ಕರ್ಕೊಂತ ಬಂದಿದ್ದಾರೆ. ಮತ್ತು ಆ BSNLನಲ್ಲಿ ಸ್ವಲ್ಪ ಸ್ವಲ್ಪ ಏರುಪೇರು ಇರೋದ್ರಿಂದ ಅದನ್ನು ಸರಿ ಮಾಡಿ ಎಲ್ಲರನ್ನೂ ಕರೆಯೋಣ ಅಂತ ಇದ್ದಾಗ ಒಂದು 2 ದಿವಸ ಏರುಪೇರಾಗಿತ್ತು. ಬಟ್ ಸ್ವಂತಹ ಒಂದು 5-6 ದಿವಸದ ಮುಂಚೆನೇ ಕರೆದಿದ್ದಾರೆ.
ಮತ್ತು ನಿಮಗೆ ಗೊತ್ತಿದೆ, ಒಂದಷ್ಟು ಜನ ನಿನ್ನೆ ಆರೋಪ ಮಾಡಿದರು, ಬೇರೆ ಕಡೆಗೆ ಎತ್ತರದ ಕಡೆಗೆ ಜಾಗ ಹಾಕಿದರೆ ಚೆನ್ನಾಗಿ ಎಲ್ಲ ಕಡೆ ನೆಟ್ವರ್ಕ್ ಸಿಗೋದು, ಇದು ಕೇವಲ 1 ಕಿಲೋಮೀಟ್ರ್ ಕೂಡ ಸಿಗಲ್ಲ, ಇಂಥ ಟವರ್ನ ಅವಶ್ಯಕತೆ ಇದೆಯಾ ಅನ್ನುವಂಥದ್ದು.
ಇದು 15 ವರ್ಷದ ಹಿಂದಿಂದ ಹೋರಾಟ BSNL tower ಆಗಬೇಕು ಅಂತ ಇದ್ದಿದ್ದು.
ಆ ಸಂದರ್ಭದಲ್ಲಿ 15 ವರ್ಷದ ಹೋರಾಟದಲ್ಲಿ ನಮ್ಮ DN Jeevaraj ಶಾಸಕರಾದಾಗ ಸ್ವತಃ ಅವರೇ ಲೆಟ್ರ್ ಹಿಡ್ಕೊಂಡು ಬಂದು ನಮ್ಮನ್ನು ಇದು BSNL ಅಧಿಕಾರಿಗಳ ಮುಖಾಂತರ BSNL tower ಬಾಕ್ಸಿಗೆ ಆಗಬೇಕು ಅಂತ ಹೇಳಿದಾಗ ಅಧಿಕಾರಿಗಳು ಬಂದು ಜಾಗವನ್ನು ಪರಿಶೀಲನೆ ಮಾಡಿದರು. ಆಗಲೇ 15 ವರ್ಷಗಳ ಹಿಂದೆಯೇ ಮಾಡಿದಂಥ ಸಂದರ್ಭದಲ್ಲಿ 2 ಜಾಗವನ್ನು ಮಾಡಿದ್ದು. ಅಲ್ಲಿ ಹುತ್ಗಲಾರ ಫೀಲ್ಡ್ ಅಂತ ಇದೆ ಅಲ್ಲಿ, ಮತ್ತು ನಂದಿಹಾರ ಈಗೇನು ಆಗಿದೆ ಟವರು ಅಲ್ಲಿ ಮಾಡಿದರು. ಆ ಸಂದರ್ಭದಲ್ಲಿ ಅಲ್ಲಿ ಅವರ ಫ್ರೀಕ್ವೆನ್ಸಿಯನ್ನು ಚೆಕ್ ಮಾಡಿದ್ರು. ಈ ಹುತ್ಕಲಾರಿನ ಫೀಲ್ಡಲ್ಲಿ 1800 ನೆಟ್ವರ್ಕು ಅವರಿಗೆ ಸೌಲಭ್ಯ ಸಿಕ್ತು. ಅವರು ಚೆಕ್ ಮಾಡಿದಾಗ ಒಂದು ಯಾವುದೋ ಒಂದು ಮಿಷಿನ್ ಹಿಡ್ಕೊಂಡು ಚೆಕ್ ಮಾಡಿದಾಗ ಅಲ್ಲಿ ಸಿಕ್ತು. ಈಗೇನು ಮಾಡಿದ್ದೀವಿ ಅದು 2000 ಚಿಲ್ಲರೆ ಸಿಕ್ತು. ಹಾಗಾಗಿ ಇದು ಸೂಕ್ತ ಜಾಗ ಅಂತ ಹೇಳಿ ಅವರು ಬರ್ಕೊಂಡು ಹೋಗಿದ್ದರು. ನಂತರದಲ್ಲಿ ಈಗಿನ ಸಂಸದರಾಗಿಂತ ಒಂದು ಎಲೆಕ್ಷನ್ ಆಗಿದ್ದ ಮುಂಚೆ ಒಂದು ತಿಂಗಳು ಮುಂಚೆ ಆ ಜಾಗ ಮತ್ತು 2 ಜಾಗವನ್ನು ಟೆಸ್ಟ್ ಮಾಡಿ ಈ ಜಾಗ ಸೂಕ್ತ ಅಂತ ತಿಳ್ಕೊಂಡು ಅಧಿಕಾರಿಗಳು ಅಲ್ಲಿ ಮಾಡಿದರು. ಇದರಲ್ಲಿ ಯಾವುದೇ ರಾಜಕೀಯ ಷಡ್ಯಂತ್ರ ನಮ್ಮ ಕಡೆಯಿಂದ ಇಲ್ಲ, ಇದನ್ನು ಷಡ್ಯಂತ್ರವಾಗಿ ಮಾಡ್ತಾಯಿದ್ದಾರೆ.
ಮತ್ತು ಯಾಕೆ ನಿನ್ನೆ ಒಂದಷ್ಟು ದೊಡ್ಡ ಮಟ್ಟದಾಗಿ ಗಲಾಟೆ ಆಯಿತು, ಕೈ ಕೈ ಮಿಲಾಯಿಸೋ ತನಕ ಹೋಯಿತು, ಇಲ್ಲ ಅವ್ರು ಬೇಕಾದಾಗೆ ಅವರು ಇದನ್ನು ಟವರ್ನ ಹಾಸ್ಕೊಳ್ತಿದ್ದಾರೆ, ಇದಕ್ಕೆ ವಿರೋಧ ಇದೆ ಅಂತೇಳಿ ತುಂಬ ಜನ ಎಲ್ಲ ಆಕ್ರೋಶವಾಗಿ ವ್ಯಕ್ತ ಮಾಡಿದ್ರು, ಗಲಾಟೆ ಕೂಡ ಆಯ್ತಲ್ಲ, ಯಾಕೆ ಅಂತ?
ಇದು ಏನಾಗಿತ್ತು ಅಂದರೆ ಈ ಟವರ್ ಫ್ರೀಕ್ವೆನ್ಸಿ 3 ಕಿಲೋಮೀಟ್ರ್ ಅಂತ ಮೊದಲಿದ್ದಿದ್ದು. ಅಂದರೆ ಇದು 2G 3G ಆದರೆ 3 ಕಿಲೋಮೀಟ್ರು ವ್ಯಾಪ್ತಿಯನ್ನು ಏರ್ಲೈನ್ಸ್ ಡಿಸ್ಟೆನ್ಸಲ್ಲಿ ಈ ನೆಟ್ವರ್ಕ್ ಸಿಗುತ್ತೆ. ಆದರೆ ಇದು 4G ಸ್ಟ್ಯಾಚುರೇಷನ್ ಆಗಿರೋದ್ರಿಂದ ಏರಿಯಾ ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ. ಅಂದರೆ 1.5 ಕಿಲೋಮೀಟ್ರ್ ದೂರಕ್ಕೆ ಮಾತ್ರ. ಇವ್ರಿಗೆ ಎಷ್ಟು ಸಾಧ್ಯವಾಗಿದೆಯೋ ಅಷ್ಟು ಹೈಯೆಸ್ಟು ಫ್ರೀಕ್ವೆನ್ಸಿ ಕೊಟ್ಟು ಇದನ್ನು ಟವರ್ ಮಾಡಿದ್ದಾರೆ. ಆದರೆ ಅಲ್ಪ ಸ್ವಲ್ಪ ಗುಡ್ಡಗಳಿದ್ದ ಪ್ರದೇಶದಲ್ಲಿ ಸಿಗ್ತಾ ಇಲ್ಲ. ಈಗ ಏನು ಬಿಳುಗೋಳ ಗ್ರಾಮ ಅಂತ ಇದೆ, ಅಲ್ಲಿ ಒಂದು ಸ್ವಲ್ಪ ಜನಕ್ಕೆ ಸಿಗುತ್ತೆ, ಸ್ವಲ್ಪ ಜನಕ್ಕೆ ಸಿಗಲ್ಲ, ಅದು ಗೊತ್ತು. ಅದು ನಮ್ಮ BSNL ಸಲಹಾ ಸಮಿತಿಯ ಸದಸ್ಯನಾಗೂ ನಾನು ಗೊತ್ತು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅಲ್ಲಿಗೆ ನೆಟ್ವರ್ಕಿನ ಅವಶ್ಯಕತೆ ಇದೆ. ಆದರೆ ಆ ಜನಗಳು ಹೇಳಿರೋದು ಸತ್ಯ ಇದೆ, ನೆಟ್ವರ್ಕ್ ಬೇಕು ಅಂತ. ಆದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಅಲ್ಲಿ ನಾವು ನೆಟ್ವರ್ಕನ್ನು ಹೊಸದಾಗಿ ಮಾಡಿಕೊಡ್ತೀವಿ. ಇದು ರಾಜಕೀಯನ ಕುತಂತ್ರ.
ಅಂದರೆ ನೀವು ಹೇಳೋ ಪ್ರಕಾರ ಯಾವುದೇ ರೀತಿಯಾಗಿ ವೈಯಕ್ತಿಕವಾಗಿ ನೀವು ಅಲ್ಲಿಗೆ ಹಾಕ್ಸ್ಕೊಂಡಿಲ್ಲ,
ಇಲ್ಲ, ಯಾವುದೇ ಕಾರಣಕ್ಕೂ ವೈಯಕ್ತಿಕವಾಗಿಲ್ಲ. ಏನು ಅಧಿಕಾರಿಗಳು ಅವರು ಚೆಕ್ ಮಾಡಿದ್ದಾರೆ, ಆ ಮುಖಾಂತರನೇ ಜಾಗವನ್ನು ಅವರೇ ಸೆಲೆಕ್ಟ್ ಮಾಡಿ ಅವರೇ ಹಾಕಿರೋದು. ಇಲ್ಲಿ ಯಾರ ಇದೂ ಇಲ್ಲ, ಅಂದರೆ ಇಲ್ಲಿಗೆ ಹಾಕಬೇಕು ಇಲ್ಲಿಗೆ ಬೇಡ ಅಂತ ಏನಿಲ್ಲ.
ಅಂದರೆ ಗಲಾಟೆ ಮಾಡಬೇಕನ್ನೋ ಉದ್ದೇಶದಿಂದನೇ ಮಾಡಿದ್ರ ಇದನ್ನು?
100% ಗಲಾಟೆ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಮಾಡಿದ್ದಾರೆ. ಆಮೇಲೆ ಇದೇ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕರೆದಿಲ್ಲ ಅಂದ್ರಲ್ಲ, ನಿನ್ನೆ ಬೆಳಗ್ಗೆನೂ ಕೂಡ ಕಾರ್ಯಕ್ರಮ ಉದ್ಘಾಟನೆ ಕೂಡ ನಾನು ಅವ್ರಿಗೆ ಕೈ ಕೊಟ್ಟು ಬನ್ನಿ ಮೇಡಮ್ ಅಂತ ಕರೆದೆ. ಆದರೆ ಅವರು ನಮ್ಮ ಬೆಳಗೊಳಕ್ಕೆ ಟವರ್ ಸಿಗ್ತೇ ಇಲ್ಲ, ಆದ್ದರಿಂದ ನಾವು ಮೆಮೊರಂಡಮ್ ಕೊಟ್ಟು ನಾನು ಕಾರ್ಯಕ್ರಮ ಬರ್ತೀನಿ ಅಂತ ಅವ್ರು ಸ್ವತಃ ಅವರೇ ಹೇಳಿದ್ದಾರೆ.
ಕೆಲವೊಬ್ಬರು ಮಾತಾಡ್ತಾರೆ, ಅದೇ ಅವ್ರ ಜೊತೆ ಇದ್ದಂಥವರು ಇವರು ಪರಿಶಿಷ್ಟ ಜಾತಿಗೆ ಸೇರಿರೋದ್ರಿಂದ ಇವರನ್ನು ಕರೆದಿಲ್ಲ, ಅವಮಾನ ಮಾಡಿದ್ದಾರೆ ಅಂತ ಹೇಳ್ಕೊಂಡು, ಆ ರೀತಿ ಏನಾದರೂ ಅವರ ದಲಿತ ಮಹಿಳೆ ಅನ್ನೋ ಕಾರಣಕ್ಕೆ ನೀವು ಆ ರೀತಿ ಅವ್ರನ್ನ ನೆಗ್ಲೆಕ್ಟ್ ಮಾಡಿ ನಿರ್ಲಕ್ಷ್ಯ ಮಾಡಿದ್ರಾ?
ಯಾವುದೇ ಕಾರಣಕ್ಕೂ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಅವರು ಅಧ್ಯಕ್ಷ ಹಾಗೆ ಮಾಡೋದಾದರೆ ಅವರು ಅಧ್ಯಕ್ಷ ಆಗುವಂಥ ಸಂದರ್ಭದಲ್ಲಿ ನಾನು ಒಬ್ಬರನ್ನ ಬೇರೆಯವ್ರನ್ನ ಕ್ಯಾಂಡಿಡೇಟ್ ಹಾಕಿ ಅವರಿಗೆ ಆಪೋಸಿಟಾಗಿ ನಿಲ್ಲಿಸ್ಬೋದಿತ್ತು.
ಹ್ಞೂ
ಆದರೆ ಅವ್ರನ್ನ ಅವಿರೋಧವಾಗಿ ಆಯ್ಕೆಗೆ ನಾನು ಕೂಡ ಸ್ವತಃ ಓಟ್ ಹಾಕಿದ್ದೀನಿ, ಅವ್ರ ಅಧ್ಯಕ್ಷ ಆಗಲಿ.
ಹ್ಞೂ
ಹಾಗಿದ್ರೆ ನಾವು ಯಾಕೆ ಹಾಗೆ ಮಾಡ್ತೀವಿ?
ಹ್ಞೂ
ಅವರು ಒಪ್ಕೊಂಡಿದ್ದಾರೆ. ಪಂಚಾಯತಿಂದ ಏನಾದ್ರು ಸಹಾಯ ಬೇಕಂದರೆ ಕೇಳಿ. ಆ ನಂತರದಲ್ಲಿ PDO ಕೂಡ ಸ್ವಚ್ಛತಾ ಅಭಿಯಾನಕ್ಕೆ, ಮೋದಿಜಿಯವರ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಜೊತೆಗೆ ಇದು ಕ್ಲೀನ್ ಆಗುತ್ತೆ ಅಂತ ಹೇಳಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಪಂಚಾಯತಿ ವ್ಯಾಪ್ತಿಯಿಂದನೇ ಮಾಡಿದ್ದೀವಿ, ಪಂಚಾಯತಿಯಿಂದನೇ ಮಾಡಿದ್ದೀವಿ.
ಹಂಗಾರೆ ಅವರು ಈ ರೀತಿ ಜಾತಿ ವಿಚಾರ ಎಲ್ಲ ತಂದಿದ್ದು ಯಾಕೇನು?
ಅವ್ರ ಜಾತಿ ವಿಚಾರ ಯಾಕೆ ತಂದ್ರು ಅಂತ ಗೊತ್ತಿಲ್ಲ. ಈ ಷಡ್ಯಂತರ, ಈ ರಾಜಕೀಯ ಷಡ್ಯಂತ್ರವನ್ನು ನನ್ನ ವೈಯಕ್ತಿಕವಾಗಿ ಮಾಡಿರ್ಬೋದು.
ಹ್ಞೂ ಹ್ಞೂ
ಇವನ್ನ ಮುಗಿಸ್ಬೇಕು, ಇವನು ಏನೋ ಮೊನ್ನೆ ಮಾತಾಡಿದ್ರಂತೆ ಮೋದಿಜಿ ಅವನ್ನ ಮೀಟ್ ಮಾಡಿದಾಗ ಅವನು ಮೋದಿಜಿ ಮೀಟ್ ಮಾಡಿಬಿಟ್ಟ, ನಂತರದಲ್ಲಿ ಈ ಕಾರ್ಯಕ್ರಮವನ್ನು ಅವನೇ ಹಾಕ್ಸ್ಕೊಂಬಂದಾನೆ, ಕಾರ್ಯಕ್ರಮ ಚಂದ ಆಗುತ್ತೆ ಅಂತ.
ಹ್ಞೂ
ನೀವು ಬೇಕಾದರೆ ನಮ್ಮ ಬೊಕ್ಸೆ ಗ್ರಾಮ ಅಂತ ಸುತ್ತಮುತ್ತಲಿನ ಹೋಗಿ ಕೇಳಿ, ನೀವು ಬೊಕ್ಸೆ ಗ್ರಾಮಸ್ಥರನ್ನ ಕೇಳಿ, ಕಾರ್ಯಕ್ರಮದಲ್ಲಿ ಯಾವುದಾದರೂ ವೈಯಕ್ತಿಕವಾಗಿ ನಾವು ಮಾಡಿದ್ದೀವಾ ಅಂತ ಕೇಳಿ, ಅವರು ವೈಯಕ್ತಿಕ ಮಾಡಿದ್ದಾರೆ ಅಂತ ಕೇಳಿ, ನಿಮಗೆ ಆವಾಗಲೇ ತಿಳುವಳಿಕೆ ಸಿಗುತ್ತೆ.
ಹ್ಞೂ ಹ್ಞೂ ಅಂದರೆ ಈಗ ನಿಮಗೆ ಆಪೋಸ್ ಮಾಡಿದಂಥವ್ರು ಬೇರೆ ಪಕ್ಷದವರ, ಕಾಂಗ್ರೆಸ್ ಅವರ?
100% ಕಾಂಗ್ರೆಸ್ ಅವರು ಇದ್ದಾರೆ, ಮತ್ತು ನಮ್ಮವರು ಇದ್ದಾರೆ.
ಹ್ಞೂ
ನಮ್ಮವರು ಯಾರಿದ್ದಾರೆ ಅಂದರೆ ಅಲ್ಲಿ ನೆಟ್ವರ್ಕ್ ಇಲ್ಲದೆ ಇರೋವಂಥವ್ರು ಇದ್ದಾರೆ. ಅವ್ರು ಯಾರು ನಮ್ಮ ವೈಯಕ್ತಿಕವಾಗಿ ಮಾಡಿಲ್ಲ, ವೈಯಕ್ತಿಕವಾಗಿ ಮಾಡಿಲ್ಲ.
ಹ್ಞೂ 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 ಒಟ್ಟಿನಲ್ಲಿ ನಿನ್ನೆ ಟವರ್ ಬಂದಿರುವಂಥದ್ದು ನಿಮ್ಮ ಗ್ರಾಮಕ್ಕೆ ಒಂದು ಐತಿಹಾಸಿಕ ಹ್ಞೂ
ದಿನ 100 ಐತಿಹಾಸಿಕ ದಿನ, ಅದನ್ನು ನೆನಪಿನಲ್ಲಿ ಇಟ್ಕೊಂಡಿರುವಂಥ ದಿನ. ಮತ್ತು ಈ ಟವರು ನಮ್ಮ ಬೊಗಸೆ ಗ್ರಾಮ ದೆಹಲಿಯಲ್ಲಿ ಹೆಸರನ್ನು ನೋಂದಾಯಿಸ್ಕೊಂಡಿದೆ ಬೊಗಸೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಪ್ರಧಾನಮಂತ್ರಿಯವರ ಮನದಲ್ಲಿ ಉಳ್ಕೊಂಡಿದೆ. ಹಾಗಾಗಿ ಈ ಬೊಗಸೆ ಮತ್ತು ಇಲ್ಲಿಗೆ ಬೊಗಸೆಗೆ ಆಗಿರುವಂಥ ಈ ಕಾರ್ಯ, ಈ ನೆಟ್ವರ್ಕ್ ಆಗಿರುವಂಥ ಕಾರ್ಯ ಇಡೀ ಜನತೆಗೆ, ಇಡೀ ಬೊಗಸೆ, ಖಾಂಡ್ಯ ಹೋಬಳಿಯ ಮತ್ತು ಸಿರುವಾಸೆ, ಹಂಗೆ ಕಡವಂತಿ, ಬಾಸಪುರ, ಬಿಳುಗೋಳ, ಸಾಮಾನ್ಯ ಬಿಳುಗೋಳ ಗ್ರಾಮಸ್ಥರಿಗೂ ಖುಷಿ ತಂದಿದೆ.
ಹ್ಞೂ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.